75ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿದ ಎಸ್ಡಿಎಂಸಿ ಅಧ್ಯಕ್ಷರು ರಮೇಶ್ ಹಂಚಿನಾಳ್. ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಮುಂಡವಾಡ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ 75ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣವನ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಂಡವಾಡ ಎಸ್ಡಿಎಂಸಿ ಅಧ್ಯಕ್ಷರು ರಮೇಶ್ ಹಂಚಿನಾಳ್ ಅವರು ಧ್ವಜಾರೋಹಣ ನೆರವೇರಿಸಿ ಹಾಗೂ ಮಾತನಾಡಿದರು. ಹಾಗೂ ಮುಖಂಡರಾದ ಗ್ರಾಮದ ಊರಿನ ಗುರು ಹಿರಿಯರು, ಗಣ್ಯಮಾನ್ಯರು ಎಲ್ಲರೂ ಆಗಮಿಸಿದ್ದು ಹಾಗೂ ಶಿಕ್ಷಕರು ಹಾಗೂ ನಿಂಗರಾಜ ಹರಿಜನ್ ಉಪಸ್ಥಿತರಿದ್ದರು. ಮಕ್ಕಳು ಭಾಷಣ ಮತ್ತು ಡ್ಯಾನ್ಸ್ ಮತ್ತು ನೃತ್ಯವನ್ನ ಮಾಡುವುದರ ಮೂಲಕ ಎಲ್ಲರನ್ನ ರಂಜಿಸಿದರು. Arjun Hosmani, NKS TV4 news, Mundargi.
ಚೆನ್ನಾಗಿ ಮಾತಾಡಿದ. ಸಂವಿಧಾನ ಏನಪ್ಪಾ ಅಂದ್ರೆ ಭ್ರಷ್ಟಾಚಾರವನ್ನ ನಿಗ್ರಹ ಮಾಡ್ತೈತಿ, ಭ್ರಷ್ಟಾಚಾರಕ್ಕೆ ಅವಕಾಶ ಕೊಡಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ. ಇದಕ್ಕೆ ಫಾರ್ ಎಕ್ಸಾಂಪಲ್ ಉದಾಹರಣೆ ಹೇಳ್ಬೇಕಂದ್ರ, ನಮ್ಮ ಸರ್ಕಾರ ನಡೆಸ್ತಕ್ಕಂಥ ಜನಪ್ರತಿನಿಧಿಗಳು ಎಷ್ಟು ಮಂದಿ ಜೈಲಿಗೆ ಹೋಗಿ ಬಂದಾರ, ಮುಖ್ಯಮಂತ್ರಿ ಆದವ್ರು ಹೋಗಿ ಬಂದಾರ, ದೊಡ್ಡ ದೊಡ್ಡ ಸಚಿವರುಗಳು ಜೈಲಿಗೆ ಹೋಗ್ಯಾರ. ಅಂಬೇಡ್ಕರ್ ಅವರು ಬರ್ತಿರ್ತಕ್ಕಂಥ ಒಂದು ಸಂವಿಧಾನದ ಚೌಕಟ್ಟನ್ನ ಮೀರಿ ಕಾನೂನು ಬಾಹಿರವಾಗಿ ಯಾರು ನಡ್ಕೊಳ್ತಾರ ಅವ್ರಿಗೆ ಶಿಕ್ಷೆ ತಪ್ಪಿದ್ದಲ್ಲ ಅಂತಕ್ಕಂಥ ಮಾತನ್ನ ಹೇಳ್ಬೇಕಾಗ್ತದ. ಈ ಹಿನ್ನೆಲೆ ಒಳಗ ನಾವು ಈ ಒಂದು ಸಂವಿಧಾನ ಶಿಲ್ಪಿ ಆಗಿರ್ತಕ್ಕಂಥ ಅಂಬೇಡ್ಕರ್ ಅವರನ್ನ ಎಷ್ಟು ತುಂಬ ಹೃದಯದಿಂದ ಎಷ್ಟು ಧನ್ಯವಾದಗಳನ್ನ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕಪ್ಪ ಅಂದ್ರ ನಮ್ಮ ಸಂವಿಧಾನ ಬಹಳ ಅಚ್ಚುಕಟ್ಟಾಗಿ, ಬಹಳ ಕಟ್ಟುನಿಟ್ಟಾಗಿರ್ತಕ್ಕಂತಹ ಲಿಖಿತ ಸಂವಿಧಾನ. ಸಂವಿಧಾನದಲ್ಲಿ ಹಲವಾರು ಪ್ರಕಾರಗಳಿವೆ. ಲಿಖಿತ ಸಂವಿಧಾನ, ಅಲಿಖಿತ ಸಂವಿಧಾನ, ನಮ್ಯ ಅನಮ್ಯ ಸಂವಿಧಾನ ಅಂತೇಳಿ ಅತಿ ಬೃಹದಾಕಾರವಾಗಿರ್ತಕ್ಕಂಥ ಸಂವಿಧಾನ ನಮ್ದು. ಬಹಳ ದೊಡ್ಡ ಸಂವಿಧಾನವೈತಿ. ಅನೇಕ ಪರಿಚ್ಛೇದಗಳು, ಬಹಳ ವಿಶಾಲ ಅರ್ಥಗರ್ಭಿತವಾಗಿರ್ತಕ್ಕಂಥ ಪರಿಚ್ಛೇದಗಳಿದ್ದಾವೆ. ಈ ಒಂದು ಸರ್ಕಾರ ಯಾವುದೇ ರೀತಿ ನಿಯಮಗಳನ್ನ ಮೀರಬಾರ್ದು, ಇದೇ ಚೌಕಟ್ಟಿನೊಳಗ ಹೋಗ್ಬೇಕು ಅಂತಕ್ಕಂಥ ಸಂದೇಶವನ್ನ ಸಂವಿಧಾನ ಕೊಡ್ತೈತಿ ಅಂತಕ್ಕಂಥ ಮಾತನ್ನ ಹೇಳಿ, ಮಾತಾಡ್ಬೇಕಂದ್ರೆ ಸಂವಿಧಾನದ ಬಗ್ಗೆ ಬಹಳ ಐತಿ. ಬಟ್ ಎಲ್ಲಾ ಮುದ್ದು ವಿದ್ಯಾರ್ಥಿಗಳು ಒಳ್ಳೆ ಪ್ರೋಗ್ರಾಮ್ ಕೊಟ್ಟಿದ್ದಾರೆ. ಶಿಕ್ಷಕರು ಕೂಡ ಅವರಿಗೆ ಒಳ್ಳೆ ತರಬೇತಿಯನ್ನು ಕೊಟ್ಟು ಒಳ್ಳೆ ರೀತಿಯಲ್ಲಿ ಅವರ ಅಭಿಪ್ರಾಯಗಳನ್ನ ನಾವು ನುಡಿದೀವಿ. ಮನೋರಂಜನಾ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದಾರೆ. ಮತ್ತೆ ಇನ್ನೊಂದು ವಿಶೇಷ ಅಂದ್ರೆ, ನಮ್ಮ ಶಾಲಾ ಮಕ್ಕಳಿಗೆ ಏನು ಕುಂದು ಕೊರತೆ ಇತ್ತು ಅದನ್ನ ಬೇಡಿಕೆಯನ್ನು ನಮ್ಮ ಗುರುಗಳು ವ್ಯಕ್ತಪಡಿಸಿದಾಗ, ಕೊಡ್ತಕ್ಕಂತ ಕೈಗಳು ಬಹಳವೆ, ಬಟ್ ಕೇಳ್ತಕ್ಕಂಥವ್ರು ವ್ಯವಸ್ಥಿತವಾಗಿ ನಿಂತು ಮಾಡ್ತಕ್ಕಂಥ.